Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ನಾವು ಕ್ರೋಜರ್ನಾಗ ಹೊಂಟಿವಿ ಎಲ್ಲ. ನೋಡಿ, ಕಿವ್ಯಾಗಿಲ್ಲ, ಏನೂ ಇಲ್ರಿ. ಹ್ಯಾಂಗ ಹೊಂಟಿ ನೋಡ್ರಿ ಫ್ರೆಂಡ್ಸ್ ನಾ ಇವತ್ತ.
ಎಲ್ಲ ತೊಗೊಂಡ್ ನೋಡ್ರಿ, ಶಾಪಿಂಗ್ ಮಾಡೋ ಬರ್ತಾರೆ.
5 ನಿಮಿಷದಾಗ ಶಾಪಿಂಗ್ ಮಾಡೀನಿ. ಏನೇನು ಮಾಡೀನಿ ತೋರಿಸಿಲ್ರಿ. ಜಸ್ಟ್ ಈಗ ಕ್ರೋಜರ್ನ ಬಂದು ಇದೊಂದು ಲಿಪ್ಸ್ಟಿಕ್ಕ, ಇದೊಂದು ಕಿವಿ ಅಂದ್ರೆ ಇದು ಏನಂತಾರೆ, ಸಾರಿ, ಕಾಣಿಸಲಾಗ್ಯದ ಚಂದ. ಇದಿಷ್ಟು ಕಿವಿಯಂದು. <laughs> ಗಾಡಿ ಓಡಿಸ್ಕೊತಾರೆ. ಹಾಂ, ನೋಡ್ರಿ, ಪಿಂಕ್ ಕಲರ್ ಇದಕ್ಕೆ ಡ್ರೆಸ್ ಒಂದಲ್ಲಿ ಮನೆ ಮ್ಯಾಚಿಂಗ್ ಆಗ್ತದ ಇದಿಷ್ಟು. ಇದೊಂದು ನೇಲ್ ಪಾಲಿಶ್ ರೀ ಫ್ರೆಂಡ್ಸ್. ಅವಾಗೆ ತಗೋತೀನಿ ರೀ, ಹೊರಗೆ ಕರ್ಕೊಂಡು ಹೋಗೋರು ಇದ್ರಿ, ಅವಾಗೆ ತಗೋತೀನಿ ಅಂತಾನ. ಅಲ್ಲೇ ಅದಾಗೆ ತಗೊಳತ್ತೀರ ಅಂದ್ರೆ ಹಂಗೆ ಕರ್ಕೊಂಡ್ ಬಂದಾರ ನೋಡ್ರಿ ನಂಗೆ. ಅಯ್ಯಯ್ಯೋ, ಮೊಬೈಲ್ ಬೀಳತ್ತದ್ರಿ. ಅಯ್ಯೋ ಫ್ರೆಂಡ್ಸ್, ಮೊಬೈಲ್ ಅಂತ ಬೀಳಕತ್ತದ ಅಂಬ್ಯಾ.
ಸೀದಾ ರೋಡಿಗೆ ಹತ್ತರ ಮಾಡೋದು.
ಸೀದಾ ಇದು ಅಡ್ಡ ತಿಡ್ಡ ರೋಡ್ ಅದನ್ರಿ. ಸಾರಿ ಸಾರಿ ಫ್ರೆಂಡ್ಸ್, ಇವಾಗ ಮೇಕಪ್ ಮಾಡ್ಕೊತೀನಿ ನೋಡ್ರಿ ಹಂಗೆ ಕ್ರೋಜರ್ನಾಗೆ. ಮೊಬೈಲ್ ಒಂದು ಹ್ಯಾಂಗೆ ಮಾಡ್ಬೇಕು ನೋಡ್ರಿ, ಕಾಣಿಸಲಾಗ್ಯದ ಸರ್. ಇದು ಏನಂತ ಬೀಳಕತ್ತದ. ಹಾಕೋತೀನಿ ರೀ ಫಸ್ಟ್. ಎಲ್ಲಿಗೆ ಹೊಂಟಿ? ಸಾರಿ, ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಸ್ಕಿಪ್ ಮಾಡಾರ್ದೆ ವಿಡಿಯೋ ನೋಡ್ರಿ. ನಾ ಎಲ್ಲಿಗೆ ಹೊಂಟೀನಿ ಅಂತ ನಿಮ್ಗೆ ಗೊತ್ತಾಗ್ತದ. ಪ್ಲೀಸ್ ನೋಡಿ ಸಪೋರ್ಟ್ ಮಾಡ್ರಿ. ನಾನು ಯಾವಾಗ ಭೀ ದೊಡ್ಡ ದೊಡ್ಡ ಕಿವ್ಯಾನ್ ಹಾಕೋತೀನಲ್ರಿ, ಯಾಕೋ ಸಣ್ಣ ಹಾಕೋಬೇಕು ಅನ್ನಿಸ್ತು, ಅದಕ್ಕೆ ಸಣ್ಣ ತೊಗೊಂಡಿಲ್ಲ. ಅಂದ್ರೆ ಜೀವನದಾಗ ಫಸ್ಟ್ ಟೈಮ್ ಸಣ್ಣ ಸಣ್ಣ ಕಿವ್ಯಾನ್ ಹಾಕೊಳತ್ತಿದ್ದು. ಚಂದ ಕಾಣ್ತಾವ್ರಿ. ನಾ ಯಾವಾಗ ಭೀ ದೊಡ್ಡನೇ ಹಾಕೋತೀನಿ, ಇಷ್ಟು ದೊಡ್ಡ ಕಾಣ್ಸಂಗ್ರಿ. ಇವು ಕಾಣಲ್ಲ ನಾ ಕಿವ್ಯಾಗ. ನೋಡ್ ನೋಡ್. ಏ, ದಕ್ರತಿ ಬತ್ತು, ದಕ್ರತಿ ಬತ್ತು.
ಗತಿರೋದಕ್ಕ ಗತಿರುತ್ತಿಲ್ಲ.
ಗದಿರೋದ.
Speed breaker.
Speed ಬೇಕಾ? ನೋಡ್ ನೋಡ್ರಿ ಹೆಂಗೆ ಹೆಂಗೆ ಇವು ಇವು ಮತ್ತೆ ಮೊಬೈಲ್, ಮತ್ತೆ ಮತ್ತೆ ಮೊಬೈಲ್.
ಸ್ಪೀಡ್ ಬೇಕಾ ಇಲ್ಲ, ಸ್ಪೀಡ್ ಬ್ರೇಕರ್.
ಸ್ಪೀಡ್ ಬ್ರೇಕರ್ ಅಂತ ನೋಡ್ರಿ, ಬ್ರೇಕರ್ ಬ್ರೋಕರ್. ವಾ, ಕಿವ್ಯಾಂದು. ಇವಾಗ ಏನು ಹಚ್ಕೋಬೇಕು ಗೊತ್ತ್ರಿ? ಇದಿಷ್ಟು ನೇಲ್ ಪಾಲಿಶ್, ಇದಿಷ್ಟು ಲಿಪ್ಸ್ಟಿಕ್. ಹೇರ್ ಸ್ಟೈಲ್ ಅಂತೂ ಪಟ್ಪಟ ಮಾಡಿದ್ರೆ ಇದು ಏನತ್ರ ಮಾಡ್ಕೊ ಉಳಿಲ್ರಿ ಅವರು. ಎಲ್ಲಿಗೆ ಹೊಂಟಿ ಅಂತ ಹೇಳ್ತೀನಿ ರೀ. ಇದು ಡ್ರೆಸ್ ಮ್ಯಾಚಿಂಗ್ ಅಂತ ತಂದೇನ್ರಿ. ಅಯ್ಯಯ್ಯೋ, ಅದನ್ನ ಹತ್ತಲಾಗ್ಯದಲ್ರಿ. ನಗಬ್ಯಾಡ್ರಿ ಫ್ರೆಂಡ್ಸ. ಗಾಡ್ಯಾಗೆ ಮೇಕಪ್ ಮಾಡ್ಕೊಂಡು ನೋಡಿ ನಗಬ್ಯಾಡ್ರಿ. ಎಲ್ಲ ಗಾಡ್ಯಾಗೆ ರೀ. ಇಷ್ಟೇ ನಮ್ಮ ಮೇಕಪ್. ಅಯ್ಯೋ ಅಯ್ಯೋ, ಜೋರಾಗಿ ನಡ್ಸ್ಕೊತಾರ ಗಾಡಿ. ನಾನೇ ಕೈಯಾಗ ಹಿಡಿತೀನಿ ಮೊಬೈಲ್. ನೋಡ್ರಿ ಫ್ರೆಂಡ್ಸ್, ನಾ ಮೇಕಪ್ ಗಾಡ್ಯಾಗ ತಯಾರೈತಲ್ರಿ. ನೇಲ್ ಪಾಲಿಶ್ ಹಚ್ಕೋತೀನಿ ರೀ. ನೇಲ್ ಪಾಲಿಶ್ ಹಚ್ಕೋಬೇಕಾದ್ರೆ ಹಿಡಿಯೋರು ಯಾರು ಇಲ್ರಿ ಮೊಬೈಲ್, ಅವ್ರ ಗಾಡಿ ನಡ್ಸಕತ್ತಾರ. ಹಾಂ, ಕಾಣಿಸ್ಕತ್ತೀನಿ. ಕಿತ್ತೂರು ರಾಣಿ ಚೆನ್ನಮ್ಮ. ಓಕೆ ಕಾಣಿಸ್ತದೆ. ಇದು ಹಚ್ಕೋತೀನಿ ನೇಲ್ ಪಾಲಿಶ್.
ಫ್ರೆಂಡ್ಸ, ವಿಜ್ಜು ಫೀ ತುಂಬಿ 100 ರೂಪಾಯಿ ತುಂಬಿದೇವ್ರಿ. ಇನ್ನೊಂದಿಷ್ಟು ಅಂದ್ರೆ ತಿಂಗಳ ತಿಂಗಳ ತುಂಬೋದದ. ಇನ್ನೊಂದು ಸ್ವಲ್ಪ ತುಂಬಿ ಫೀ ತರ್ಬೇಕಂತ ನಾನು ಹೊಂಟಿದ್ದೇನೆ ರೀ. ಆಲ್ರೆಡಿ ಸಾಲಿ ಬಿಟ್ಟಿದ್ದವ್ರಿಗೆ. ನಾವು ವಿಜ್ಜು ಬರ್ತಾನೆ ನೋಡ್ರಿ ಈಗ. ಬಂದು ನೋಡ್ರಿ, ಮಮ್ಮಿ ಅನ್ಕೋತೇಳಿ ಬಂದ್ರಿ ಫ್ರೆಂಡ್ಸ. ಇನ್ನೀಗ ಇಷ್ಟು ಮಾತಾಡಿ ಒಳಗೆ ಹೋಗಿ ಫೀ ತುಂಬಿ ಹಾಗೆ ಡ್ರೆಸ್ ತರಬೇಕು. ರಿಕ್ಷಾದವ ಒಂದು ಗಂಟೆ ಮಾಡ್ತಾನೆ ನೋಡ್ರಿ ನಾವು ಮನೆಗೆ ಒಯ್ದು ಬಿಡ್ಲಿಕ್ಕೆ ಹುಡುಗರಿಗೆ. ಇಲ್ಲ ಅಲ್ಲಕತ್ತ ನೋಡ್ರಿ ವಿಜ್ಜು ಫ್ರೆಂಡ್ಸ. ನಾನು ಡ್ರೆಸ್ ತಗೋರ, ಮಮ್ಮಿ ನಂಗೆ ಬಿಟ್ಟು ಹೋಗ್ಬೇಡ, ಬಿಟ್ಟು ಹೋಗ್ಬೇಡ, ಕರ್ಕೊಂಡು ಹೋಗಿ ಮನೆಗೆ ಅಂತೇಳಿ ಅಲ್ಲೇ ಅಳ್ಳಕತ್ತಾನ ರೀ ಫ್ರೆಂಡ್ಸ. ಇವಾಗ ಸ್ಕೂಲ್ ಡ್ರೆಸ್ ತೊಗೋತಿರೋ ಒಂದು ಬಿಟ್ಟು ಹೋಗಲ್ಲ. ಹೊಸ ಬಟ್ಟಿ ಹಾಕೋ.
ತಡಿ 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 ನೋಡಮ್ಮ.
ನೀ ಸೈಜ್ ಸೈಜ್ ನೋಡಿ, ಅಳಬೇಡ ಅಳಬೇಡ ಅಳಬೇಡ.
ಮಮ್ಮಿ ಆಯ್ ಬೇಟಾ.
ಸೈಜ್ ನೋಡಮ್, ಸೈಜ.
ಮಮ್ಮಿ इथंच आहे बेटा, तसं करू नको.
ಸೈಜ್ ನಾವು ಹೊರಗೆ ಹೋಗಮ್, ಹೊರಗ. ಪಪ್ಪ ಹೊರಗೆ ಕರ್ಕೊಂಡಿಲ್ಲ. ಸೈಜ್ ಬಟ್ಟಿ ಬಟ್ಟಿ.
थांब बघू, थांब थांब. राहू दे का वाढ ದೊಡ್ಡ ಆತನ್ ಮತ್ತ ಒಂದು ವರ್ಷನ್ಯಾಗ.
ಪ್ಯಾಂಟ್ ನೋಡ್ಸು, ಸೈಜ್ ನೋಡ್ಕೊಡು. ಹಂಗೇನು ಒಳಗೆ ಹೋಗ್ತದ್ರಿ?
ಒಳಗ್ ಹೋಗ್ತದ, ಮತ್ ಸ್ವಲ್ಪ ದೊಡ್ಡದಿದ್ರೆ ಬೇಷ್.
ಟೈರಿ.
ತಾಯಿ ಇಲ್ಲ.
ಇಲ್ಲ ನಡೀತೈತಿ.
ತಾಯಿ ಇಲ್ಲ.
ಪ್ಯಾಂಟ ಬಟ್ಟಿ ಒಯ್ಯಂ ಬೇಡ.
ಸ್ವಲ್ಪ ಸಣ್ಣ ಸೈಜ್ ಕೊಡ್ಲಿ ಏನ್ರಿ?
ಒಯ್ಯಂ ಬೇಡ.
ಇದಕ್ಕಿನ್ನ ಸ್ವಲ್ಪ ಸಣ್ಣ ಸೈಜ್ ಕೊಡ್ಲೇನು?
ಏನ್ ನಡೀತದ, ನಡೀತದ.
ಏನ್ ಇರ್ಲಿ?
ಪ್ಯಾಂಟ್ ಜರ ಸೈಜ್ ಬರೋಬ್ಬರಿ ಕೊಡ್ರಿ. ಇದು ಆದ್ರೆ ಇನ್ನ ಒಳಗೆ ಹೋಗ್ತದ.
ಹಾ, ಹೋಗ್ತದ.
ಮತ್ತೆ ಮುಂದಿನ ವರ್ಷ ಬರ್ತಲ್ಲ ಇದೆ.
ಹಾ, ಮುಂದಿನ ವರ್ಷ ಮತ್ತೆ ಹೊಸವೇ ಕೊಡ್ತಾರ.
ಕೊಡ್ತಾರ ಹೊಸವೇ.
ದರ್ ವರ್ಷ ಕೊಡ್ತಾರ. बघू बिजू.
ಇಲ್ಲ, ಪ್ಯಾಂಟ್ ಹಾಕು ನೋಡ್ ಬರೀ.
असं का करू लागला रे? ಇರ್ಲೇನು?
ಹಾ, ಇರ್ಬಿಡು, ನಡೀತದ ಇಲ್ಲ.
ಹಾ, ಒಂದ್ ಯಾಕ ಸಣ್ಣ ದೊಡ್ಡ ಆದ್ರ ಬಿ ಇಲ್ಲ, ಮತ್ತ್ ಹಚ್ಬಿಟ್ರಿ.
ಹ್ಞೂ, ಆಯ್ತು, ನೋಡ್ತೀನಿ ನೋಡ್ತೀನಿ.
ಹಾ, ಫೋನ್ ಹಚ್ರಿ ನನಗೆ.
ನಾಳೆಗೆ ಒಂದಿನ ಹಾಕಿ ಹಾಕಿ ತೋರಿಸ್ ನೋಡ್ತೀನಿ ಅವನಿಗೆ.
ನಾಳೆಗೆ ಹಾಕ್ಬೇಡ್ರಿ, ನಾಳೆಗೆ ಯಾವ ಬಿ ಹೊಸ ಅರ್ಬಿ ಹಾಕೊಂಡ್ ಬರೋದ.
ನಾಳೆಗೆ ಏನದ್ರಿ?
ನಾಳೆಗೆ ತಿಂಡಿ ಇರ್ತದ ನಮ್ಮ ಶಾಲ್ಯಾಗ.
ಹ್ಞೂ ಹ್ಞೂ ಹೊಸ ಬಟ್ಟೆ.
ಅದ್ರ ಸಲಿಂದ ಹೊಸ ಅರ್ಬಿ ಹಾಕಿ ಕಳಿಸ್ರಿ.
ಆಯ್ತು.
ಹೇಳಿಲ್ಲ ಅವನಿಗ.
ಹಾಂ, ಅವ ಏನು ಹೇಳಲ್ರಿ ಬಂದು.
ಹೇಳನೇನು?
ಹೇಳ್ತಾನೆ, ಆಟ ಆಡಿದ್ ಹೇಳ್ತಾನೆ, ಎಲ್ಲ ಮಾಡ್ತಾನ್ರಿ.
ಹಾ ಹಾ
ಟೀಚರ್ ಹಂಗ ಇದು ಅಂತಾನ, ಅಂತ ಎಲ್ಲ ಹೇಳಲ್ರಿ.
ಹಾ, ಇರ್ಲಿ.
ಬಾಯ್ ಮಾಡಿ ಹೋಗಮ್ ನಾವು. ಹಾಂ, ಬರ್ತೀವಿ ಮೇಡಮ್. ಕುಂದಿರ್ತಾನಲ್ರಿ ಸುಮ್ಮ ಹಂಗೆ. ಫ್ರೆಂಡ್ಸ್, ನೀವು ಬಟ್ಟೆ ತಂದಿದ್ರಿ, ಯಾಕಂದ್ರೆ ಹೊಂಟಿದೇವಲ್ರಿ ಹೊರಗ, ಬಟ್ಟೆ ತಗೊಂಡು ಬಂದಿದ್ದೆವು. ಅದಕ್ಕೆ ಇಲ್ಲೇ ಗಾಡಿಗೆ ಮೇಕಪ್ ನೋಡ್ರಿ ಒಂದು ನಾವು ಹಣಗಿ ಪೌಡ್ರ್ ತಂದಿದ್ನಲ್ರಿ.
ಹ್ಞೂ.
ನೋಡ್ರಿ ಹೆಂಗದ ನೋಡ್ರಿ ಫ್ರೆಂಡ್ಸ್. ಪೌಡ್ರ್ ಹಚ್ತೀನಿ ನೋಡ್ರಿ. ಅವ್ರಿಬ್ರಿಗಿಲ್ಲ, ಅವ್ರಿಬ್ರು ಸಾಲಿಗೆ ಹೋಗ್ಯಾರ. ಪೌಡ್ರ್ ಬೀಳಲಾಗ್ಯದ. ಹ್ಯಾಂಗ ಕಾಣ್ತಾನ್ರಿ ನಮ್ಮ ವಿಜಯ್? ಸಾಲಿದಿಂದ ಬಂದು ಬೆಳ್ಳಗಾಗ್ಯಾನಲ್ರಿ. ಹ್ಞೂ, ಹಾಯ್ ಫ್ರೆಂಡ್ಸ್ ಅನ್ನು. ಹಾಂ, ಹಾಯ್ ಫ್ರೆಂಡ್ಸ್ ಅನ್ನು. ನಡಿ ಫ್ರೆಂಡ್ಸ್, ಲೇಟ್ ಆಗತ್ತೀರಿ, ಹೋಗ್ತೀವ್ರಿ ನಾವು. ಪಟ್ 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 ನಿಮ್ಗೆ ತೋರಿಸ್ತೀನಿ.
ಬೊಟ್ಟು ಹಚ್ರಿ.
ಬೊಟ್ಟು ಅದ ರೀ.
ಹ್ಞೂ.
ಎಲ್ಲದ ರೀ?
ಗಲ್ಲ.
ಚಾವಿ.
ಗೊತ್ತಲ್ಲ ಅದಕ್ಕೆ. ಅಬೇ ಎರಡು ಗೊತ್ತು ಅವಾಗ, ಎರಡು ಗೊತ್ತಿಡಿ ನೋಡ್ರಿ. ನನ್ನ ಹೆಂಡತಿ ಎರಡು ದಡ್ಡಾಳ. ಸಾಮಾನ್ಯ ಒಂದು ಕೆಲಸ ಹೇಳಿದ್ರೆ ತೆಗಿಲಿಕ್ಕೆ ಬರಲ್ಲ.
ಬಾಕಿ ಎಲ್ಲಿವ್ರಿ ಅವು?
ಅರೆ ಪಟದ ಹಚ್ಚು.
ನಡಿ.
ಹಾಂ, ಚಲೋ ಮಾಡಿದಪ್ಪ.
ಬೊಟ್ಟು ಗಿಟ್ಟು ಎಲ್ಲ
ನೋಡ ವಿಜು, ಎಷ್ಟು ಚಂದ ಆಗ್ತದ ನೋಡು.
ಐದು ಐತ್ರಿ ಅದು.
ಏ.
ಫ್ರೆಂಡ್ಸ್, ಹೋಗಂಬರ್ರಿ, ಲೇಟ್ ಅಲ್ಲತ್ತು.
ಹ್ಞೂ.
ಬರ್ರಿ ಬರ್ರಿ ಫ್ರೆಂಡ್ಸ, ನಾನು ಎಲ್ಲಿಗೆ ಹೊಂಟೀನಿ ಅಂತ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಅವ್ರದ್ದು ನಿನ್ನೆ ಟ್ರಿಪ್ಗೆ ಹೋಗಿ ಬಂದಿರಲ್ರಿ, ಆ ಪಾರ್ಟಿ ಅದ. ಆ ಪಾರ್ಟಿ ಮನೆ ರೀ. ಅಂದ್ರೆ ದೇವ್ರಿಗೆ ಹೋಗಿ ಬಂದಿರಲ್ರಿ ಅವರು. ಅದೇ ಯಾವ ದೇವ್ರಿಗೆ ರೀ?
ತಿರುಪತಿ.
ತಿರುಪತಿ ಹೋಗಿ ಬಂದ್ರೆ ಏನೋ ಇದು ಮಾಡ್ತಾರೆ, ನಾವು ಕಳುಕಿ ಅಂತೀವಿ. ಇಲ್ಲಿ ಅವರು ಪೂಜೆ
ಪೂಜೆ ಮಾಡ್ತಾರೆ. ಸತ್ಯನಾರಾಯಣ ಪೂಜೆ ಹಚ್ಚಿ ಆಮೇಲೆ ಪೂಜೆ ಮಾಡ್ತಾರೆ.
ಹಾಂ, ಸತ್ಯನಾರಾಯಣ ಪೂಜೆನೂ ಹಚ್ಚಾರಂತ್ರಿ. ಒಂದು ಪೂಜೆನೂ ಮಾಡ್ಯಾರ ರೀ ಅದ್ರದ್ದು. ಹಂಗಾಗಿ ನಮ್ಗೆ ಕರ್ದಿವ್ರಿ. ಅದಕ್ಕೆ ನಾವು ದರ್ಶನ ಮಾಡ್ಕೊಂಡು ಊಟ ಮಾಡಿ ಹೋಗ್ಬೇಕಂತ ಬಂದೀವಿ ನೋಡಿರಿ ಫ್ರೆಂಡ್ಸ. ಸತ್ಯನಾರಾಯಣ ಪೂಜೆ ಆಲ್ರೆಡಿ ಮಾಡಿದ್ರು ಅವರು, ನಾವು ಅಷ್ಟೇ ದರ್ಶನ ಮಾಡಿದೆವು ಹೋಗಿ. ನಾನು, ಯಜಮಾನ್ರು ಎಲ್ಲರೂ ಹೋದೆವು. ಅದು ಅಪ್ರೂಪಕ್ಕೆ ಹೊರಗೆ ಕರ್ಕೊಂಡೋಗ್ಯಾರ, ಖುಷಿ ಐತೆ ನನಗೆ. ನಂಗೆ ಖುಷಿ ಐತ್ರಿ. ಅವ್ರು 2-3 ದಿನದಿಂದ ಹಿಡ್ದು ಕರ್ಕೊಂಡು ಹೋಗ್ತೀನಿ ಅಂದಿದ್ರಲ್ರಿ. ಓ ಅನ್ನಿಸ್ತು ನಂಗೆ ಕರ್ಕೊಂಡು ಹೊಂಟ್ರ ಅಂತೇಳಿ. ತುಂಬ ಒಳ್ಳೇದು ಮಾಡೋದು.
ಬಾ ಹೋಗಮ್ಮಿ. ಹಾಂ, తీసుకుంటా. ప్రసాదం, ప్రసాదం.
ಪ್ರಸಾದ್ ತೋರ್.
ಬರೆ.
ಫ್ರೆಂಡ್ಸ್, ಪ್ರಸಾದ್ ತೊಗೊಂಡವ್ರಿ, ದರ್ಶನ ಮಾಡಿ ಇವಾಗ ಊಟಕ್ಕೆ ಬಂದಂಗೆ ಐತ್ರಿ. ಊಟದ ಟೈಮಿಗೆ ಬಂದೀವ್ರಿ ನಾವು. ಸೊ ಅಡ್ಗೆ ಇಷ್ಟು ಭಾರಿ ಮಾಡೀವ್ರಿ, ವೆರೈಟಿ ವೆರೈಟಿ. ಅದೇನಂತ ತೋರಿಸ್ತೀನಿ, ನಾ ಉಳ್ಳಕ್ಕೆ ಹೋಗಿಲ್ಲ ರೀ. ಆಲ್ರೆಡಿ ನಿಮ್ಗೆ ಹೇಳ್ತೀನಿ ರೀ. ಏನೇನು ರೀ ಅವ್ರು ಅಡ್ಗೆ ಮಾಡಿದ್ದು ನಂಗೆ ಹೇಳಕ್ಕೆ ಬರಲ್ಲ ರೀ.
ಅವ್ರು ಅಡುಗೆ ಮಾಡೋದು ನೋಡು, ಲಿಸ್ಟ್ನಾಗ ಹೇಳ್ತೀನಿ ನಿನಗೆ. ಫಸ್ಟ್ ಐತಿ ಆಪ್ಸಿ. ಸೆಕೆಂಡ್ ಐತಿ ಸಾಂಬಾರು. ಥರ್ಡ್ ಐತಿ ನಮ್ಮದು ಬದ್ನಿಕಾಯಿ ಪಲ್ಯ. ಕರಿ ಕರಿ ಮಾಡ್ತೀರಿ ಸ್ವಲ್ಪ. ಮತ್ತು ಇನ್ನೊಂದಂದರೆ ಗರ್ಗಟ್ಟಿ ಗರ್ಗಟ್ಟಿ ಪಲ್ಯ. ಇನ್ನೂ ಒಂದಂದರೆ ಸ್ಪೆಷಲ್ ಐತಿ ಕರ್ಡ್ ರೈಸನ್ನಂತೂ ಅವಾಗ ಅವಾಗ ಹೇಳಿದ್ದೀನಿ. ಪುಳಿಹರ ಅಂತ ಇರ್ತದೆ. ಪುಳಿಹರ ಪುಳಿಹರ ಅಂದ್ರೆ ಪುಲ್ಗರ್ ಬುವ್ವ. ನಮ್ಮ ಮಹಾರಾಷ್ಟ್ರನಾಗ ಫುಲ್ ಫೇಮಸ್ ಐತಿ. ನಿಮ್ಗೆ ಯಾರಿಗಾದ್ರೂ ತಿನ್ಬೇಕು ಅನ್ನಿಸಿದ್ರೆ ಕಮೆಂಟ್ನಾಗ ಹೇಳಿ.
ರೆಸಿಪಿ ಬೇಕಾದ್ರೆ
ನಾವು ರೆಸಿಪಿ ಮಾಡಿ ತೋರಿಸ್ತೀವಿ.
ಫ್ರೆಂಡ್ಸ್, ಊಟ ಅಂತೂ ಮಸ್ತ್ ಮಾಡಿದೇವ್ರಿ, ಭಾರಿ ಆಗಿತ್ತು. ಆ ಪಾರ್ಟಿ ಜೊತೆ ಅಮೌಂಟನ್ನು ಕೊಡೋರಿದ್ರಂತ್ರಿ ಅವರು.
ಕಮ್ಮಿ
ಮತ್ತು ಅಮೌಂಟ್ ಕೊಡೋದಕ್ಕೆ ನಾವು ಮನೆಗೆ ಹೋಗ್ಬೇಕಲ್ರಿ ಫ್ರೆಂಡ್ಸ್ ಈಗ.
ಗಟ್ಟಿ ಗಟ್ಟಿದಿಲ್ಲ.
ಮತ್ತು ಇಲ್ಲಿ ಒಳಗೆ ಇಲ್ಲಿ ಹಿಂದೆಲ್ಲ ಅಜ್ಜಿಗಳು ಕೂತಾರ ನೋಡ್ರಿ.
ಒಲೆ ಬಡಿತ್ ನಿಂಗೆ.
ಕೂತಿರೋರಿಗೆಲ್ಲ ಮನೆಗೆ ಬಿಡೋದಂತ, ಅದಕ್ಕಾಗಿ ಅವರು ಕೂತಿರ್ರಿ ಫ್ರೆಂಡ್ಸ್.
ಯಾರು ಬಡ್ಸ್ಯಾರಪ್ಪ ನಿಂಗೆ?
ಕಚ್ಕೊಂಡಿದ್ದ ಗಾಡ್ಯಾಗ ಕೈ ಇಟ್ಟು ಅವನಿಗೆ ಮಾತಾಡ್ಸಿ ನಾವೆಲ್ಲರೂ.
ಅಜ್ಜಿ. ಇವರು ಇವ್ರು ಬಡ್ಸ್ಯಾರ ನಿಂಗ ಕೈ ಬಡ್ದದನು?
ಅವರೆಲ್ಲ ನೋಡ್ರಿ. ಜೀವ ಜೀವ ಮಾಡತ್ತಿರೋರು ಎಲ್ಲರೂ. ಅವ್ರಿಗೆ ಬಿಟ್ಟು ಕಿಶನಿಕೆ ನಾವು ಮನೆಗೆ ಹೋಗ್ಬೇಕಂದ್ರೆ ಅಂತರ್ದಾಗ ಒಂದು ಮಳೆ ಹತ್ರಿ ಫ್ರೆಂಡ್ಸ, ಜೋರಾಗಿ ಹತ್ರಿ. ಹಂಗೆ ಇರ್ಲಿಕ್ಕೆ ಯಾಕೋ ಕ್ರೋಜರ್ ಅದಲ್ರಿ, ಮಳೆ ಇದ್ದರೂ ಇರ್ಲಿಕ್ಕೇನು ನಮಗೆ ಟೆನ್ಷನ್ ಇರಲ್ಲ. ಅದ್ರ ವೀಡಿಯೋ ಮಾಡ್ಲಿಕ್ಕೆ ಅಷ್ಟೇ ಕಷ್ಟ ರೀ ಹೊರಗೆ ಹೋದಾಗ. ಕ್ರೋಜರಾಗೇನು ಹೈರಾಣ ಇಲ್ರಿ. ಮತ್ತು ಇವತ್ತಿನ ವೀಡಿಯೋ ಇಲ್ಲಿಗೆ ಏನು ಮಾಡ್ತೀನಿ ರೀ, ಮತ್ತೆ ಬಕ್ಕುಳ್ ಲೆಂತಿ ಆಗಿಬಿಡ್ತದ. ಅದಕ್ಕಾಗಿ ಇಲ್ಲಿಗೆ ಏನು ಮಾಡ್ತೀನಿ ರೀ. ಇನ್ನು ಮುಂದೆ ಏನೇನು ಆಗ್ತದೆ ಅದು ಮತ್ತೆ ಮುಂದಿನ ಬ್ಲಾಗ್ ಒಳಗೆ ಶೇರ್ ಮಾಡ್ಕೋತೀನಿ ನಿಮ್ಗೆ. ನೋಡಿರಿ, ಎಲ್ಲರೂ ಕೂತಾರೆ ನೋಡಿರಿ, ಒಯ್ದು ಬಿಡಬೇಕು. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತಾ ಇದು ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ ರೀ. ಮುಂದಿನ ಬ್ಲಾಗ್ ಒಳಗೆ ಸಿಗೋಣ ಫ್ರೆಂಡ್ಸ್. Bye friends.